ಬೆಟ್ಟದಲ್ಲಿ ನೆಲೆ ನಿಂತು ಭಕ್ತರ ಕಾಯುವ ದೇವಿ, ಅಂಬಲಿ ಮೂಲಕ ಸಂಕಟಗಳ ದೂರ ಮಾಡೋ ಅಮ್ಮ ಸುರಗಿರಿ ವಾಸಿನಿ ಶ್ರೀ ಭುವನೇಶ್ವರಿ ದೇವಿಯ ವೈಭವಕ್ಕೆ ದಿನಗಣನೆ ಆರಂಭವಾಗಿದೆ. ಸಾಂಸ್ಕೃತಿಕ ವೈಭೋಗಕ್ಕೂ ವೇದಿಕೆ ಸಜ್ಜಾಗಿದೆ.
या कुन्देन्दु तुषारहारधवला या शुभ्रवस्त्रावृता या वीणावरदण्डमण्डितकरा श्वेतपद्मासना देवी.
ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗಿರಿ ಬೆಟ್ಟದ ಒಡತಿ ಭುವನಮ್ಮನ ಕ್ಷೇತ್ರ ಕಲಾ ಪೋಷಕ ತಾಣವಾಗಿದೆ. ಈ ಬಾರಿಯೂ ಕಲಾವಿದರ ದಂಡೆ ಹರಿದು ಬರ್ತಿದೆ. ಖ್ಯಾತ ನೃತ್ಯ ರೂಪಕ ಪಟು ಡಾಕ್ಟರ್ ಸುಜಯ್ ಶಾನುಭಾಗ್ ಕೂಡ ಆಗಮಿಸಲಿದ್ದಾರೆ.
ನಿತ್ಯ ಸಂಚರಿಸಿ ಚೈತ್ರ ವಸಂತದಲ್ಲಿ ನಿತ್ಯ ಸಂಚರಿಸಿ ನವ ಚೈತನ್ಯವ ಹೊರಹೊಮ್ಮಿಸಿ ನಲಿಸಿ ನವ ಚೈತನ್ಯವ ಹೊರಹೊಮ್ಮಿಸಿ ನಲಿಸಿ ಕಲೋಪಾಸನೆಯ ಸೋಪಾನ ಬೇರುತಿಹ.
ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ಮೂಲದ ಇವರು ಅಲ್ಲಿಂದ ತಮ್ಮ ಪಯಣ ಆರಂಭಿಸಿ ನೂರಾರು ಜನ ಕಲಾವಿದರನ್ನ ಪೋಷಿಸಿದ್ದಾರೆ. ಹಿಂದೂ ಪುರಾಣಗಳು, ಹಿಂದೂ ಆಚರಣೆಗಳನ್ನು ತಮ್ಮ ನೃತ್ಯ ರೂಪಗಳ ಮೂಲಕ ಎತ್ತಿ ಹಿಡಿಯುವ ಕೆಲಸ ಮಾಡ್ತಾ ಇದ್ದಾರೆ. ಅಕ್ಟೋಬರ್ 28ರ ಸಂಜೆ ಸುರಗಿರಿಯಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವರ ಸನಾತನಿ ತಂಡ ಕಲಾ ಪ್ರದರ್ಶನಗೈಯಲಿದೆ.
ರೆಮ ಪನಿ ನಿ ನಿ ಮ ಪನಿ ಸ.
ಸನಾತನಿ ಸಂಸ್ಥೆಯ ಮೂಲಕ ಹಿಂದೂ ಧರ್ಮ ಬೆಳೆದು ಬಂದ ಬಗೆಯನ್ನ ತಮ್ಮ ನೃತ್ಯ ರೂಪಕಗಳ ಮೂಲಕ ಧರ್ಮದ ಸಾರವನ್ನ ಪ್ರಸ್ತುತಪಡಿಸುತ್ತಾ ಬಂದಿರುವ ಸುಜಯ್ ಅವರು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದು ನಿಂತಿದ್ದಾರೆ.
ಭರತನಾಟ್ಯ, ಕೂಚುಪುಡಿ, ಯಕ್ಷಗಾನ, ಕಲರಿಪಯಟ್ಟು ಸೇರಿದಂತೆ ಅನೇಕ ಅಭಿನಯಗಳಲ್ಲೂ ಸುಜಯ್ ಅವರು ಪರಿಣಿತರು. ಹಲವಾರು ಕಲಾ ಪ್ರಶಸ್ತಿಗಳು ಇವರನ್ನ ಅರಸಿ ಬಂದಿವೆ. ಕಲೆಯಲ್ಲಿ ಭಾರತವನ್ನ ವಿಶ್ವಗುರುವನ್ನಾಗಿಸುವುದು ಇವರ ಗುರಿ. ಇವರ ಕಲಾ ಪ್ರತಿಭೆ ಕಣ್ತುಂಬಿಕೊಳ್ಳಲು ಸುರಗಿರಿ ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ.
ಕಲೆಯನ್ನು ಪಸರಿಸಿ, ಚೈತ್ರ ವಸಂತದಲ್ಲಿ ನಿತ್ಯ ಸಂಚರಿಸಿ, ಚೈತ್ರ ವಸಂತದಲ್ಲಿ ನಿತ್ಯ ಸಂಚರಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.